ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರತಿ ವರ್ಷದಂತೆ ಇವತ್ತು ಶ್ರಾವಣ ಮಾಸದ ನಿಮಿತ್ತ ಇಂಡಿ ತಾಲೂಕಿನ ಸುಕ್ಷೇತ್ರ ಗೊಳಸಾರ ಗ್ರಾಮದ ಶ್ರೀ ಅಭಿನವ ಪುಂಡಲಿಂಗೇಶ್ವರ ಮಹಾಸ್ವಾಮೀಜಿಗಳವರ ಸಹ ಪರಿವಾರದೊಂದಿಗೆ ಸುಕ್ಷೇತ್ರ ರೋಡಗಿ ಗ್ರಾಮದ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು ಭಕ್ತಿ ಇಷ್ಟಲಿಂಗ ಪೂಜೆಯನ್ನ ಪೂಜ್ಯರೊಂದಿಗೆ ಆಗಮಿಸಿದ ವಿವಿಧ ಗ್ರಾಮಗಳಿಂದ, ಹಳ್ಳಿಗಳಿಂದ, ಗೊಳಸಾರದಿಂದ ಶ್ರೀಶೈಲದವರೆಗೂ ಆಗಮಿಸಿದ ಸಹಸ್ರಾರು ಭಕ್ತರೊಂದಿಗೆ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 1008 ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಎಲ್ಲ ಭಕ್ತ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ವೃಂದದಿಂದ ಲೋಕ ಕಲ್ಯಾಣಕ್ಕಾಗಿ ಸಹ ಕುಟುಂಬ ಪರಿವಾರದೊಂದಿಗೆ ಮಹಾಪೂಜೆಯನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಮಹಾತ್ಮರ ಬದುಕು ಬೆಳಕು ಪ್ರವಚನದ ಕುರಿತು ಪ್ರತಿದಿನ ಸಂಜೆ 6 ಗಂಟೆಗೆ ಪ್ರವಚನ ಉಣಬಡಿಸ್ತಾ ಇರುವ ವಿಜಯಪುರದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರನ್ನು ಮತ್ತು ಎಲ್ಲ ಸೇವಕರಿಗೂ, ದಾಸೋಹದಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಎಲ್ಲ ಭಕ್ತ ವೃಂದಕ್ಕೂ ಗೊಳಸಾರದ ಶ್ರೀ ಅಭಿನವ ಪುಂಡಲಿಂಗ ಮಹಾಸ್ವಾಮೀಜಿಗಳು ಮತ್ತು ರೋಡಗಿಯ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮೀರಗಿ, ಗೊಳಸಾರ, ನಾದ, ಶಿವಪುರ, ರೋಡಗಿ, ಲಾಳಸಿಂಗ, ವಿಜಯಪುರ, ಬೊಮ್ಮನಜೋಗಿ, ನಾಗಠಾಣ ಹೀಗೆ ಇನ್ನು ಹಲವಾರು ಗ್ರಾಮದ ಭಕ್ತ ಸಮೂಹ ಶ್ರಾವಣ ಮಾಸದಲ್ಲಿ ಪೂಜ್ಯರೊಂದಿಗೆ ಶ್ರೀಶೈಲಕ್ಕೆ ಆಗಮಿಸಿ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ದರ್ಶನವನ್ನು ಪಡೆದು ಪುನೀತರಾದರು.
ಅಷ್ಟೇ ಅಲ್ಲ, ಅನೇಕ ಸೇವೆಗಳನ್ನು ಕೂಡ ಇಲ್ಲೇ ಮಾಡಿ ಸಾಕಷ್ಟು ಸಹಕಾರವನ್ನು ಪ್ರತಿ ವರ್ಷ ನೀಡ್ತಾ ಬಂದವರಾಗಿದ್ದಾರೆ. ಈಗೇನು ಜಗದ್ಗುರು ಪಂಡಿತಾರಾಧ್ಯರ ಲಿಂಗೋದ್ಭವ ಮೂರ್ತಿಯನ್ನ ಇದೇನು ಬೆಳ್ಳಿ ಮಂಟಪದಲ್ಲಿ ಇಟ್ಟು ನೀವೆಲ್ಲ ಪೂಜೆ ಮಾಡುವಂತಹದ್ದು ನೋಡ್ತಿರಲ್ಲ, ಈ ಮಂಟಪವನ್ನು ಮಾಡಿಸಿಕೊಟ್ಟವರು ಯಾರು ಅಂದ್ರೆ ಅದು ಗೊಳಸಾರದ ಮಹಾರಾಜರೇ. ಹೀಗೆ ಪ್ರತಿ ವರ್ಷ ಅವ್ರು ಬಂದ್ರು ಅಂದ್ರೆ ತಾವೊಬ್ಬರ ಬರಂಗಿಲ್ಲ, ಅವ್ರದ್ದು ಶಿಷ್ಯ ಸಂಪತ್ತು ಬಹಳ ದೊಡ್ಡದು, ಲಕ್ಷಾಂತರ ಜನ ಭಕ್ತರು. ಪ್ರತಿ ವರ್ಷ ಜಾತ್ರೆಯೊಳಗ ನೂರಾರು ಮದುವೆಗಳನ್ನ ಉಚಿತವಾಗಿ ಸಾಮೂಹಿಕ ವಿವಾಹಗಳನ್ನು ಮಾಡಿಕೊಟ್ಟು ಸಾಮಾಜಿಕ ಕಾರ್ಯವನ್ನ ಮಾಡ್ತಾ ಬಂದವರಾಗಿದ್ದಾರೆ. ಜಾತ್ಯತೀತವಾಗಿ ಎಲ್ಲರಿಗೂ ಮುಕ್ತವಾದ ಅವಕಾಶವನ್ನು ಕೊಡೋದರ ಮೂಲಕ ಆ ಭಾಗದಲ್ಲಿ ಒಂದು ಆದರ್ಶ ಮಠವಾಗಿ ಗೊಳಸಾರದ ಮಹಾಮಠ ಅದು ತಲೆ ಎತ್ತಿ ನಿಂತಿದೆ. ಅದಕ್ಕೆ ಕಾರಣ ಅವರ ಹಿಂದಿನ ಎಲ್ಲ ಶ್ರೀಗಳವರ ಜೊತೆಗೆ ಪ್ರಸ್ತುತ ಶ್ರೀಗಳವರ ಪ್ರಯತ್ನ, ಹೃದಯವಂತಿಕೆ, ಭಕ್ತರ ಮೇಲಿನ ಕಾರಣ ಅನ್ನುವಂಥ ಮಾತುಗಳನ್ನ ಈ ವೇದಿಕೆಯ ಮೂಲಕ ಅವರೆಲ್ಲರೂ ಕೂಡ ಬಂದು ಇವತ್ತಿನ ಮಹಾಪೂಜಾ ಸೇವೆಯಲ್ಲಿ ಅವರ ಸಹೋದರರು, ಅವರ ಶ್ರೀಮತಿಯವರು, ಅವರ ಉತ್ತರಾಧಿಕಾರಿಗಳು, ಅವರೆಲ್ಲ ಬಂಧು ಬಾಂಧವರು ಅತ್ಯಂತ ಭಕ್ತಿಯಿಂದ ಅವರು ಎಷ್ಟು ಪೀಠದ ಮೇಲೆ ಅಭಿಮಾನ ಅಂತ ಕೇಳಿದರೆ, ಅವರು ಎಂದೂ ಹೊರಗಿನವರು ಅನ್ನುವಂಥ ಭಾವನೆ ನಮ್ಮಲ್ಲೂ ಇಲ್ಲ, ಅವರಲ್ಲೂ ಇಲ್ಲ. ಪೀಠದ ಒಂದು ಅವಿಭಾಜ್ಯ ಅಂಗ ಅನ್ನೋ ರೀತಿಯಲ್ಲಿ ಅವರು ಕೂಡ ನಡೆದುಕೊಂಡು ಬಂದಿದ್ದಾರೆ. ನಮ್ಮಲ್ಲೂ ಕೂಡ ಅದೇ ರೀತಿಯಾದ ಭಾವನೆ ಇರೋದಕ್ಕೆ ಕಾರಣ ಅವರಲ್ಲಿರುವಂಥ ಹೃದಯವಂತಿಕೆ, ಹೃದಯ ಶ್ರೀಮಂತಿಕೆ ಅನ್ನುವಂಥ ಮಾತುಗಳನ್ನು ವ್ಯಕ್ತ ಮಾಡ್ತಾ ಅವರಿಗೆ, ಅವ್ರ ಜೊತೆಗೆ ಬಂದಿರುವಂಥ ಎಲ್ಲ ಪರಿವಾರದವರಿಗೆ ಸನ್ಮಂಗಲವನ್ನು ಹಾರೈಸಿ, ಅದೇ ರೀತಿ ನಮ್ಮ ಗೊಳಸಾರ ಮಹಾರಾಜರ ನೆರಳಿನಂತೆ ಯಾವಾಗಲೂ ಅವ್ರ ಜೊತೆಗಿರೋರು ಅಂದ್ರೆ ನಮ್ಮ ರೋಡಿಗೆ ಸ್ವಾಮಿಗಳು. ರೋಡಿಗೆ ಸ್ವಾಮಿಗಳು ಬಂದಾರಂದ್ರೆ ಗೊಳಸಾರ ಮಹಾರಾಜರು ಇರ್ತಾರ, ಗೊಳಸಾರ ಮಹಾರಾಜರು ಬಂದಾರಂದ್ರೆ ರೋಡಿಗೆ ಸ್ವಾಮಿಗಳು ಅಲ್ಲೇ ಅದಾರ ಅಂತ ತಿಳ್ಕೊಳ್ಬೇಕು. ಹಂಗೆ ಇಬ್ರು ಯಾವಾಗಲೂ ಅನ್ಯೋನ್ಯವಾಗಿರುವಂಥವ್ರು. ರೋಡಿಗೆ ಶ್ರೀಗಳವರು ಕೂಡ ಆಗಮಿಸಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ.
ಮಿತ್ರಾಯ ನಮಃ. ಓಂ ರಕ್ಷಾದ್ವರಹರಾಯ ನಮಃ. ಓಂ ಹರಾಯ ನಮಃ. ಓಂ ಅಗನೇತ್ರಹೃದಯ ನಮಃ. ಓಂ ಅವ್ಯಕ್ತಾಯ ನಮಃ. ಓಂ ಸಹಸ್ರಾಕ್ಷ.
ಸಂಧ್ಯಾಗದವ ಅಂತ. ಆದ್ರೆ ನಾ ಹೇಳ್ತೀನಿ, ಹುಲಿ ಅದಾವ, ಚಪ್ಪಾಳೆ ಹೊಡ್ಯಾಕತ್ತಾವ, ನಾನು ಹೊಡ್ಯಾಕತ್ತೀನಿ. ಅವೆಲ್ಲ ಸಮಾರಂಭಕ್ಕೆ ಚಪ್ಪಾಳೆ ಮುಖಾಂತರ ಶೋಭೆಯನ್ನು ತರಬೇಕಾಗಿ ವಿನಂತಿಕೊಳ್ತಾ, ಚಿನ್ನದ ಉಂಗುರವನ್ನು ನೀಡುವುದರ ಮುಖಾಂತರವಾಗಿ ಜಗದ್ಗುರು ಮಹಾಸನ್ನಿಧಿಯ ಕೃಪೆಗೆ ಪುಂಡಲೀಕ ಮಹಾರಾಜರು ಜಗದ್ಗುರು ಮಹಾಸನ್ನಿಧಿಯ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅವರ ಪರಿವಾರದವರ ಸೇವೆ ನಿರಂತರವಾಗಿ ಶ್ರೀಪೀಠಕ್ಕೆ ಸಲ್ತಾ ಇರ್ತದೆ. ಅವರ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.